ದಾನಿಗಳ ಪ್ರೋತ್ಸಾಹದಿಂದ ನಿಸ್ವಾರ್ಥ ಸೇವೆಯೇ ಸಮಾಜದ ಯಶಸ್ಸು ಎನ್ನುತ್ತಾ ನೊಂದವರ ಮುಖದಲ್ಲಿ ನಗು ಅರಳಿಸುತ್ತಿರುವ ಮಾಂತ್ರಿಕ ಎಂದರೆ ಅತಿಶಯೋಕ್ತಿಯಲ್ಲ.
ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ದೊಡ್ಡ ಅಭಿಮಾನಿಯಾದ ರಘು ಅವರು ಅವರ ನಡೆದ ಹಾದಿಯಲ್ಲಿ ನಡೆಯುತ್ತಾ ಇತರರಿಗೆ ಸ್ಫೂರ್ತಿಯಾಗಿದ್ದಾರೆ.
ಮನುಷ್ಯನಿಗೆ ಬೇಕಾಗಿರೋದು ಆರೋಗ್ಯ. ಆರೋಗ್ಯ ಇಲ್ಲಾಂದರೆ ಯಾರು ಏನೂ ಮಾಡೋಕ್ಕಾಗಲ್ಲ. 2015ರಲ್ಲಿ ಸಂಜೀವಮ್ಮ ಅಂತ ಅಜ್ಜಿ ಬರ್ತಾರೆ. ಅಲ್ಲಿ ಬಂದಾಗ ನಿಮ್ಗೆ ಏನು ಬೇಕು ಅಂತ, ನಮಗೆ ಮೆಡಿಸಿನ್ಸ್ ಬೇಕು, ನಂಗೆ ದುಡ್ಡೇನು ಬೇಡ ಅಂತಾರೆ. ಆವಾಗ ನಾನು ಸ್ಟಾರ್ಟ್ ಮಾಡಿದ್ದು ಮೃತ್ಯುಂಜಯ ಕಾರ್ಯಕ್ರಮ.
ಬಡ ರೋಗಿಗಳಿಗೆ ಉಚಿತ ಔಷಧಿ ವಿತರಣೆ ಮಾಡುವ ಮೂಲಕ ಬಡವರ ಪಾಲಿಗೆ ಬೆಳಕಾಗುವ ಈ ಟ್ರಸ್ಟ್ ಮಾಡ್ತಿರೋ ಸೇವೆಗಳ ಬಗ್ಗೆ ಹೇಳ್ತಾ ಹೋದ್ರೆ ಸಾಕಷ್ಟಿದೆ.
ಎಷ್ಟೊಂದು ಜನಕ್ಕೆ ನೀವು ಉಚಿತವಾಗಿ ಔಷಧಿ ಕೊಡಿಸ್ತಾ ಇದ್ದೀರಿ. ನಿಮ್ಮ ಮೆಡಿಸಿನ್ಸ್ಗಳನ್ನ ಇವರು ಫ್ರೀಯಾಗಿ ಕೊಡಿಸ್ತಾರೆ.
ಮೃತ್ಯುಂಜಯ ಕಾರ್ಯಕ್ರಮದ ಮುಖಾಂತರ ಬಡ ರೋಗಿಗಳಿಗೆ ಉಚಿತವಾಗಿ ಔಷಧಿಯನ್ನ ಕೊಡಲಾಗುತ್ತಿದೆ.
ರಘು ಸರಿಂದ ನಮಗೆ ಏನೋ ಒಂದು ಹೆಲ್ಪ್ ಸಿಗ್ತಾ ಇದೆ. ನಾವು ಒಂದು ನಮಗೆ ಅಂತ ಒಬ್ಬರು ದೇವರು ತೋರಿಸಿದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು.
ಆ ರಾಜಕಾರಣಿ ಬಂದು ಅಥವಾ MLA, ಆ MP ಅವ್ರನ್ನ ಭೇಟಿ ಆಗೋಣ, ಅವರೊಂದಿಷ್ಟು ಸಹಾಯ ಮಾಡ್ತಾರಂತೆ ಕಾಯ್ತಾ ಕೂರೋದನ್ನ ನಾವು ನೋಡ್ತಾ ಇರ್ತೀವಿ.
ಹೌದು.
ತಮ್ಮ ಸೇವೆಯಲ್ಲೂ ಆ ರೀತಿ ಏನಾದರೂ ಇದೆಯಾ? ತಮ್ಮ ಟ್ರಸ್ಟ್ ವತಿಯಿಂದ ನೀವು ಹೋಗೋದು, ಅವರಿಂದ ತೆಗೆದುಕೊಳ್ಳೋದೇನಾದರೂ ಇದೆಯಾ?
ನಾನು ತುಂಬ ಇಷ್ಟಪಟ್ಟು ಹೋಗೋದು ಅಂದರೆ ನನ್ನ ಪ್ರೀತಿಯ ಶಾಸಕರು ಎಸ್.ಆರ್. ವಿಶ್ವನಾಥ್ ಅಣ್ಣನವರು ಮತ್ತು ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ಮೇಡಮ್ರವರು, ಅಲೋಕ್ ಸರ್. ಸೊ ಇವರ ಒಂದು ಸದಾ ನನ್ನ ಬೆನ್ನೆಲುಬು ನಿಂತು, ನಿನ್ನ ಎಷ್ಟೇ ಏನೇ ಕಾರ್ಯಕ್ರಮ ನಾನು ನಿನ್ನ ಜೊತೆ ಇರ್ತೀವಿ ಅಂತ ಅವ್ರು ನನ್ನ ಜೊತೆ ನಿಂತಿರೋದಕ್ಕೆ ಅವ್ರ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ನಮಗೆ ಕೇಳಿದ ತಕ್ಷಣ ಒಂದು ಜಾಗ ಇಲ್ಲ, ನಾವು ರೆಂಟಲ್ಲಿ ನಡೆಸ್ತಾ ಇದ್ದೀವಿ ಅನ್ನೋದಕ್ಕೆ ನಮಗೆ ಜಾಗವನ್ನು ಕೊಟ್ಟು ಮೀಡಿಯಾದಲ್ಲಿ ತುಂಬ ಒಂದೊಳ್ಳೆ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ ನಮ್ಮ ಶಾಸಕರು. ಋಣಿಯಾಗಿರ್ತೀವಿ, ಯಾಕಂದರೆ ಒಂದು ಜಾಗ ತೊಗೊಳೋದು ತುಂಬ ಕಷ್ಟ ಇದೆ ನಮ್ಮ ಬೆಂಗಳೂರು ನಗರದಲ್ಲಿ. ಪ್ರಾರಂಭ ಮಾಡೋದಕ್ಕೆ ನಮಗೆ ಒಂದು ಸಹಾಯ ಹಸ್ತ ಬೇಕಾಗಿದೆ, ಯಾಕಂದರೆ ಅದೊಂದು ಚಾರಿಟಿಗೆ ಮಾಡ್ತಿರೋದು. ಅದಕ್ಕೆಲ್ಲ ನೀವೆಲ್ಲ ನನ್ನ ಜೊತೆ ಕೈ ಜೋಡಿಸ್ಬೇಕು, ಒಂದು ಕಟ್ಟಡ ಕಟ್ಟೋದಕ್ಕೆ ನೀವೆಲ್ಲರೂ ಸಹಕರಿಸಬೇಕು ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ.
2020ರಲ್ಲಿ ಕೊರೋನಾದಿಂದ 42 ದಿನ ಲಾಕ್ಡೌನ್ ಆಗಿತ್ತು. ಅಂತಹ ಸ್ಥಿತಿಯಲ್ಲಿ ಕಾರ್ಮಿಕರಿಗೆ ಊಟದ ವ್ಯವಸ್ಥೆಯನ್ನ ಕಲ್ಪಿಸುವ ಮೂಲಕ ಅನ್ನ ಸಮರ್ಪಣಾ ಕಾರ್ಯಕ್ರಮ ಮಾಡಲಾಗಿತ್ತು.
ಶವ ಸಂಸ್ಕಾರ ಮಾಡಬೇಕು ಅಂದ್ರೆ ನೋಡಿದ್ವಿ ನಾವು. ಅಂತ ಸಂದರ್ಭದಲ್ಲಿ ಇವ್ರದ್ದೊಂದು ಟೀಮು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾರು ಅನಾಥ ಶವಗಳಿತ್ತು ಅವರಿಗೆ ಸಂಸ್ಕಾರವನ್ನು ಮಾಡಿ ಅದನ್ನ ಚಿತಾಗಾರಕ್ಕೆ ಕಳಿಸಿ ಅದನ್ನ ಪೂರ್ತಿ ಆಗೋವರೆಗೂ ಕೂಡ ನೋಡ್ಕೊಳ್ಳುವಂತ ಕೆಲಸ ಇವರು ಕೂಡ ಮಾಡಿದ್ರು.
2023ರಲ್ಲಿ ವಿಶೇಷವಾಗಿ ಆಶಾ ಕಿರಣ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಮೊದಲ ಬಾರಿಗೆ ರಾಮಕೃಷ್ಣ ಶಾಲೆಯ 250 ಮಕ್ಕಳಿಗೆ ಪುಸ್ತಕವನ್ನ ನೀಡಿ ಚಾಲನೆಯನ್ನ ನೀಡಲಾಯಿತು. ಯಲಹಂಕ ಶಾಸಕರು ಶ್ರೀ ಎಸ್ಆರ್ ವಿಶ್ವನಾಥ್ ಮತ್ತು ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ಅವರ ಅಧ್ಯಕ್ಷತೆಯಲ್ಲಿ ಅದ್ಧೂರಿಯಾಗಿ ನಡೆಯಿತು.
ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ 10 ವರ್ಷ ಹೇಗೆ ಕಳೀತು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಈ ಒಂದು ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ 2015ರ ಇಸ್ವಿಯಲ್ಲಿ ನಾನು ಪ್ರಾರಂಭ ಮಾಡಿದ್ದೆ ಮೆಡಿಸಿನ್ಸ್ ಕೊಡುವ ಮೂಲಕ. ಅದು ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಸವಿ ನೆನಪಿನಲ್ಲಿ. ಏನೇ ಕಾರ್ಯಕ್ರಮ ಮಾಡಿದ್ರು ಅವರ ಒಂದು ಸವಿ ನೆನಪಿನಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ತಂದೆಯ ಆಶೀರ್ವಾದ ಕೂಡ, ಯಾಕಂದ್ರೆ ಅವರೇ ನಡೆಸ್ತಾ ಇರೋದು ಅಂತಲೇ ಅಂದ್ಕೊಂಡಿರೋದು ಯಾವಾಗಲೂ ನಾನು. ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ಗೆ ನನ್ನ ಜೊತೆ ಸುಮಾರು ವರ್ಷಗಳಿಂದ ನನ್ನ ರಘುಗೆ ಸಹಾಯ ಮಾಡಬೇಕು ಅಂತ ಕೈ ಜೋಡಿಸುತ್ತಿರುವ ಒಂದಷ್ಟು ಜನ ಇದ್ದಾರೆ. ಅವರ ಹೆಸರು ಕೂಡ ಹೇಳ್ತೇನೆ. Jyothi madam, Shankari madam, doctor Ram Lohith sir, Deepo Smitha, Rashmi madam, Deepo Priya, Nivedita ಅವರು, ಮತ್ತು Dilip Kumar sir, Pavan Kumar sir, Sujith Sasi Pallai ಅವರು ಅಮೆರಿಕದಲ್ಲಿದ್ದಾರೆ. ಪ್ರತಿ ತಿಂಗಳು ನನ್ನ ಜೊತೆ ಕೈ ಜೋಡಿಸ್ಕೊಂಡು ಬರ್ತಿರೋರು. ಮತ್ತು ನಮ್ಮ ಯಲಹಂಕದಲ್ಲಿರೋ ಎಲ್ಲ ನಮ್ಮ BJP ಮುಖಂಡರುಗಳು, ಸ್ನೇಹಿತರುಗಳು ಅನೇಕರು ನನ್ನ ಜೊತೆ ಕೈ ಜೋಡಿಸ್ಕೊಂಡು ಬರ್ತಿದ್ದಾರೆ ಪ್ರತಿಯೊಂದು ಇದಕ್ಕೂ. ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಜೊತೆ ಕೈ ಜೋಡಿಸ್ಕೊಂಡ್ ಬರ್ತಾರೆ. ಅವರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ, 4 ವರ್ಷದಲ್ಲಿ ನನ್ನ ನಗು ಕಾರ್ಯಕ್ರಮಕ್ಕೆ ಅಂತಾನೆ ಸ್ಪಾನ್ಸರ್ ಮಾಡಿ ನನ್ನ ನಗು ಕಾರ್ಯಕ್ರಮಕ್ಕೆ ಯಶಸ್ವಿ ತಂದು ಕೊಡ್ತಿರೋ ಅಷ್ಟು ಜನ ಸ್ಪಾನ್ಸರ್ಸ್ಗೆ ದಾನಿಗಳಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಯಾಕಂದರೆ ಆ ಕಾರ್ಯಕ್ರಮ ನಾನು ಒಬ್ಬನೇ ಮಾಡ್ತಿಲ್ಲ, ಧನ ಸಹಾಯ ಮಾಡ್ತಿರೋ ನಿಮಗೆ, ಶಾಸಕರು ಮತ್ತು ವಾಣಿಶ್ರೀ ಮೇಡಮ್, ನಿಮ್ಗೆಲ್ಲರಿಗೂ ಆ ದೇವರು ಹೆಚ್ಚು ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಭಗವಂತ ನಿಮ್ಮ ಕುಟುಂಬ ನಗ್ನಗ್ತಾ ಇರಲಿ. ಮೈ ಸ್ಮೈಲ್ ಚಾರಿಟಬಲ್ ಟ್ರಸ್ಟ್ 10ನೇ ವರ್ಷದ ಅದ್ಧೂರಿ ಕಾರ್ಯಕ್ರಮಕ್ಕೆ ನನ್ನ ಜೊತೆ ಕೈ ಜೋಡಿಸುತ್ತಿರುವ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.